ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ತುಳಸಿ ಭಟ್. ಇವತ್ತು ನಾನು ಒಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇದು ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಸಾವಿರಾರು ವರ್ಷಗಳ ಹಳೆಯ ದೇವಸ್ಥಾನ ಅಂತಲೇ ಹೇಳ್ತಾರೆ. ಸಾವಿರಾರು ವರ್ಷಗಳಂದರೆ 1100 ವರ್ಷದ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಉಮಾಮಹೇಶ್ವರನ ದರ್ಶನ ಪಡೆಯಬಹುದು. ಇದು ಎಲ್ಲಿ ಬರುತ್ತೆ ಅಂದರೆ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೊಸಗುಂದ ಎಂಬ ಪುಟ್ಟ ಗ್ರಾಮದಲ್ಲಿ ಈ ದೇವಸ್ಥಾನ ಸ್ಥಾಪನೆಯಾಗಿದೆ. 12-13 ಶತಮಾನದಲ್ಲಿ ಇಲ್ಲಿ ಹೊಸಗುಂದ ರಾಜರು ಆಡಳಿತ ಮಾಡ್ತಿದ್ರಂತೆ. ಕಲ್ಯಾಣ ಚಾಲುಕ್ಯ ಆಧಾರದ ಮೇಲೆ ಈ ಶ್ರೀ ಉಮಾಮಹೇಶ್ವರನ ದೇವಾಲಯ ಮತ್ತು ವಿವಿಧ ರಾಜರು ತಮ್ಮ ಆಳ್ವಿಕೆಯಲ್ಲಿ ನಿರ್ಮಿಸಿದರು ಎಂದು ನಂಬಲಾಗಿದೆ. ಹೊಸಗುಂದ ರಾಜವಂಶದ ಪವತನದ ನಂತರ ರಾಜಧಾನಿ ಹೊಸಗುಂದ ತನ್ನ ಮೂಲ ವೈಭವವನ್ನು ಕಳೆದುಕೊಂಡಿತು. ಅವರು ನಿರ್ಮಿಸಿದ ಈ ಎಲ್ಲ ವೈಭವದ ದೇವಾಲಯಗಳು ಸ್ಥಳೀಯ ಜನರು ಅಲ್ಲಿಂದ ವಲಸೆ ಬಂದು ತಮ್ಮ ಇಡೀ ಪ್ರದೇಶವು ದಟ್ಟವಾದ ಅರಣ್ಯದಿಂದ ವೃತವಾಯಿತು. ಎಷ್ಟು ಚಂದ ಅಲ್ಲ? ಈಗಿನ ಕಾಲದಲ್ಲಿ ಇಂಥ ಹಳೆಯ ದೇವಸ್ಥಾನಗಳು ನೋಡೋಕ್ಕಾದ್ರೂ ಎಲ್ಲಿ ಸಿಗುತ್ತೆ ಹೇಳಿ? ತುಂಬ ಚೆನ್ನಾಗಿದೆ. ಯಾರಾದರೂ ಸಾಗರ ಕಡೆ ಬಂದರೆ ಮಿಸ್ ಮಾಡದೆ ಒಂದ್ಸರಿ ಭೇಟಿ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ ಬಾಯ್.